ಎಲ್ಲರಿಗೂ ನಮಸ್ಕಾರ. Pravasi Prapancha ಡಿಜಿಟಲ್ಗೆ ಸ್ವಾಗತ. ನಾನು ಸೌಮ್ಯ. germany ಯು ಒಂದು ಹೊಸ ಮಾನವೀಯ ಯೋಜನೆ ಸೌರಶಕ್ತಿ ಚಾಲಿತ ಸ್ಲೀಪಿಂಗ್ ಕ್ಯಾಪ್ಸೂಲ್ಗಳನ್ನು ಆರಂಭಿಸಿದೆ. ಇವುಗಳನ್ನು ಚಳಿಗಾಲದ ರಾತ್ರಿಗಳಲ್ಲಿ ವಸತಿ ಇಲ್ಲದವರನ್ನು ರಕ್ಷಿಸಲು ವಿನ್ಯಾಸಗೊಳಿಸಲಾಗಿದೆ. ಈ ಕ್ಯಾಪ್ಸೂಲ್ಗಳನ್ನು ulmernest ಎಂದು ಕರೆಯಲಾಗುತ್ತದೆ. ಇವು ಸೌರ ಫಲಕಗಳು, ಉಷ್ಣ ನಿರೋಧಕ ವ್ಯವಸ್ಥೆಯನ್ನು ಹೊಂದಿದ್ದು ಒಳಗೆ ಇರುವ ವ್ಯಕ್ತಿಗಳಿಗೆ ಉಷ್ಣತೆ, ಸುರಕ್ಷತೆ ಮತ್ತು ಗೌಪ್ಯವನ್ನು ಒದಗಿಸುತ್ತವೆ. ಈ ಕ್ಯಾಪ್ಸೂಲ್ಗಳಲ್ಲಿ ಇಬ್ಬರು ಆರಾಮಾಗಿ ಮಲಗಬಹುದು. ಇವುಗಳಲ್ಲಿ ಚಲನಾ ಸಂವೇದಕಗಳು, ಕಾರ್ಬನ್ ಡೈಆಕ್ಸೈಡ್ ಮಾನಿಟರಿಂಗ್ ಮತ್ತು ತುರ್ತು ಸಂವಹನ ವ್ಯವಸ್ಥೆಯಂಥ ವೈಶಿಷ್ಟ್ಯಗಳಿವೆ. ಇದು ಸಾಂಪ್ರದಾಯಿಕ ಆಶ್ರಯಗಳಿಗಿಂತ ಭಿನ್ನವಾಗಿದ್ದು ಮನೆಯಿಲ್ಲದವರಿಗೆ ಆಶ್ರಯವನ್ನು ಪಡೆಯಲು ಸೂಕ್ತವಾಗಿದೆ. ಈ ಕ್ಯಾಪ್ಸೂಲ್ಗಳು ದೀರ್ಘಕಾಲೀನ ವಸತಿ ಉದ್ದೇಶವನ್ನು ಹೊಂದಿಲ್ಲವಾದರೂ ಜೀವಕ್ಕೆ ಅಪಾಯಕಾರಿಯಾದ ಚಳಿಗಾಲದ ಸಂದರ್ಭಗಳಲ್ಲಿ ತಾತ್ಕಾಲಿಕ ರಕ್ಷಣೆಯನ್ನು ಒದಗಿಸುವ ಗುರಿಯನ್ನು ಹೊಂದಿವೆ. ನವೀಕರಿಸಬಹುದಾದ ಶಕ್ತಿಯನ್ನು ಬಳಸುವ ಮೂಲಕ ಇವು ಸಾರ್ವಜನಿಕ ಸೌಲಭ್ಯಗಳಿಗೆ ಹೊರೆಯಾಗದೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಮೂಲಕ ಕಾಳಜಿ ಮತ್ತು ಸುಸ್ಥಿರತೆಯು ಒಟ್ಟಾಗಿ ಹೇಗೆ ಕೈಜೋಡಿಸಬಹುದು ಎಂಬುದನ್ನು ಸಾಬೀತುಪಡಿಸಿವೆ. ಈ ಯೋಜನೆಯು ಯುರೋಪ್ನಾದ್ಯಂತ ತಂತ್ರಜ್ಞಾನವನ್ನು ಸಾಮಾಜಿಕ ಕಾಳಜಿಯೊಂದಿಗೆ ಸಂಯೋಜಿಸಿ ಬೀದಿಗಳಲ್ಲಿ ಯಾರೂ ಚಳಿಯಿಂದ ಸಾಯದಂತೆ ಖಾತರಿಪಡಿಸುವ ಹೊಸ ವಿಧಾನಗಳ ಬಗ್ಗೆ ಗಮನ ಸೆಳೆದಿದೆ. ಜಾಗತಿಕವಾಗಿ ಇದನ್ನು ವಿಸ್ತರಿಸಿದರೆ ಹವಾಮಾನ ಬದಲಾವಣೆಯಿಂದ ಉಂಟಾಗುವ ತೀವ್ರ ಹವಾಮಾನ ಪರಿಸ್ಥಿತಿಗಳಲ್ಲಿ ಇದು ಅಸಂಖ್ಯಾತ ಜೀವಗಳನ್ನು ಉಳಿಸಲು ನೆರವಾಗಬಹುದು.
Pravasi Prapancha, Pravasi Prapancha, Pravasi Prapancha, Pravasi Prapancha.